ನೈನಂ ಚಿಂತಂತಿ ಶಸ್ತ್ರಾಮಿ ನೈನಂ ದಹತಿ ಪಾವಕಃ ನಚೈವಂ ಕ್ಲೇದೈವಂ ಆಪೋ ನ ಶೋಷಿತ ಮಾರುತಃ. ಅಂದರೆ ಆತ್ಮವನ್ನು ಅಸ್ತ್ರಗಳಲ್ಲಿ ಒಡೆಯಲು ಸಾಧ್ಯ ಇಲ್ಲ, ಹಾಗೂ ದಂಗ್ ಬೆಂಕಿಯಲ್ಲಿ ದಹಿಸಲು ಸಾಧ್ಯ ಇಲ್ಲ, ಹಾಗೆ ನೀರಿನಲ್ಲಿ ಒದ್ದೆಯನ್ನು ಮಾಡಲು ಸಾಧ್ಯ ಇಲ್ಲ, ವಾಯುವಿನಲ್ಲಿ ಒಣಗಿಸಲು ಸಾಧ್ಯ ಇಲ್ಲ. ಹಾಗೆ ಈ ಆತ್ಮವನ್ನು ನಾವು ಯಾವುದರಿಂದಲೂ ನಾಶ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದೇ ಈ ಶ್ಲೋಕದ ಅರ್ಥ. ಬ ಶ್ರೀಕೃಷ್ಣ ಪರಮಾತ್ಮ ಅವರು ಒಂದು ಮಾತು ಹೇಳ್ತಾರೆ ಭಾಗವತದಲ್ಲಿ, ಅಧ್ಯಾಯ ಎರಡನೇದ್ರಲ್ಲಿ ಶ್ಲೋಕ ಇಪ್ಪತ್ತ್ಮೂರನೇ ಶ್ಲೋಕದಲ್ಲಿ ಸಾಂಖ್ಯ ಯೋಗವನ್ನು ಹೇಳುವಾಗ ಶ್ರೀಕೃಷ್ಣ ಸ್ವಾಮಿಯವರು ಈ ಮಾತನ್ನು ಹೇಳ್ತಾರೆ. ಆತ್ಮಕ್ಕೆ ಎಷ್ಟೊಂದು ಶಕ್ತಿ ಇರುತ್ತೆ ಅಂದರೆ ಅದನ್ನು ಯಾವುದರಿಂದಲೂ ಅವಿನಾಶಿಯಾಗಿರುತ್ತೆ, ಯಾವುದರಿಂದಲೂ ನಾಶ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ. ಹಾಗೆ ಈ ಆತ್ಮಕ್ಕೆ ಅಷ್ಟು ಶಕ್ತಿ ಇರುತ್ತೆ ಅಂದರೆ ಆ ಆತ್ಮಕ್ಕೂ ಮೀರಿದ್ದು ಪರಮಾತ್ಮ. ಆ ಪರಮಾತ್ಮನಿಗೆ ಇನ್ನೆಷ್ಟು ಶಕ್ತಿ ಇರೋದಿಲ್ಲ. ಹಾಗಿರುವಾಗ ಈ ಪರಮಾತ್ಮರನ್ನು ಭೇಟಿಯಾಗಬೇಕು, ಅವರೊಂದಿಗೆ ಸಾನ್ನಿಧ್ಯವನ್ನು ಹೊಂದಬೇಕು, ಪರಮಾತ್ಮರೊಡನೆ ನಂಟನ್ನು ಬೆಳೆಸಬೇಕು ಅಂದರೆ ಕೆಲವೊಂದು ಸಾಮಗ್ರಿಗಳು ಬೇಕು. ಆ ಸಾಮಗ್ರಿಗಳು ಯಾವುದು ಅಂದರೆ, ಒಂದು ಈ ಆತ್ಮಕ್ಕೆ ಪ್ರತಿರೂಪವಾಗಿರುವಂತಹ ನವಿಲುಗರಿ. ಈ ನವಿಲುಗರಿಯ ರಹಸ್ಯ ಎಷ್ಟು ಅದ್ಭುತವಾಗಿದೆ ಅಂದರೆ, ಆತ್ಮದ ರೂಪ ಯಾವುದು? ಜ್ಯೋತಿ. ಜ್ಯೋತಿ ಯಾವ ರೀತಿ ಕಾಣುತ್ತೆ? ಅದು ನವಿಲುಗರಿಯ ರೀತಿ ಕಾಣುತ್ತೆ. ಹೇಗೆ ಅಂದರೆ, ಆ ನವಿಲುಗರಿಯಲ್ಲಿ ಕೆಳಗಡೆ ಬಾಲ ಇರುತ್ತೆ. ಆ ಬಾಲವು ಆತ್ಮದ ಬಾಲ. ಇನ್ನು ಶಿರದ ಭಾಗದಲ್ಲಿ ಕವಲೊಡೆದ ಗರಿಗಳಿರುತ್ತೆ. ಹಾಗಂದರೆ ಯಾವಾಗ ಒಬ್ಬ ಯೋಗಿ ತನ್ನ ಎಲ್ಲ ಚಕ್ರಗಳನ್ನು ದೇಹದಲ್ಲಿ ಆಕ್ಟಿವೇಟ್ ಮಾಡಿ ಕೊನೆಯಲ್ಲಿ ಸಹಸ್ರಾರ ಚಕ್ರವನ್ನು ತಲುಪಿದಾಗ ಬ್ರಹ್ಮದ ಜ್ಞಾನವನ್ನು ಪಡಿತಾನೋ, ಆಗ ಅವನಿಗೆ ಸಹಸ್ರ ಚಕ್ರಗಳು ಜಾಗೃತವಾಗತ್ತೆ. ಆ ಸಹಸ್ರ ಚಕ್ರಗಳಿಂದ ದೈವವನ್ನು ಆಸ್ವಾದಿಸ್ಕೊಳ್ತಾನೆ. ಆಗ ಸರ್ವವನ್ನು ಬಲ್ಲವನಾಗ್ತಾನೆ, ಅವನೇ ಪರಮಾತ್ಮನಾಗ್ತಾನೆ. ಹಾಗೆ ಪರಮಾತ್ಮನ ಸಂಕೇತ ನವಿಲುಗರಿಯ ಶಿರ. ಹೀಗಿರುವಾಗ ಕೃಷ್ಣಸ್ವಾಮಿಯವರು, ಸಾಕ್ಷಾತ್ ಭಗವಂತವರಾದ ಕೃಷ್ಣಸ್ವಾಮಿಯವರೇ ಆ ನವಿಲುಗರಿಯನ್ನು ಶಿರದ ಮೇಲೆ ಧರಿಸಿರ್ತಾರೆ. ಕಾರಣ ಏನು ಗೊತ್ತಿದೆಯಾ? ಕಾರಣ ಒಂದೇ ಒಂದಿದೆ. ಅದೇನೆಂದರೆ, ಯಾವುದೇ ಕ್ಲೇಶಗಳು, ಯಾವುದೇ ಬಾಧೆಗಳು, ಯಾವುದೇ ಸಂಕಟಗಳು ಯಾವತ್ತೂ ಕೃಷ್ಣಸ್ವಾಮಿಯವ್ರನ್ನ ಅಂಟ್ಲಿಕ್ಕಾಗಲಿಲ್ಲ. ಯಾಕೆ ಅಂದರೆ ಈ ನವಿಲುಗರಿಯ ರಹಸ್ಯ ಅದು ಏನು ಅಂದರೆ, ಈ ನವಿಲುಗರಿ ಆತ್ಮಕ್ಕೂ ಪರಮಾತ್ಮಕ್ಕೂ ನಡುವೆ ಇರುವಂತಹ ನಂಟನ್ನು ಸೃಷ್ಟಿಸುತ್ತೆ, ಹಾಗೂ ಆತ್ಮದ ರೂಪಿಯಾಗೂ ಇರುತ್ತೆ ಈ ನವಿಲುಗರಿ, ಜ್ಯೋತಿ ಸ್ವರೂಪವಾಗಿಯೂ ಇರುತ್ತೆ. ಹಾಗಾಗಿ ಈ ನವಿಲುಗರಿಯನ್ನು ಯಾರು ಧಾರಣೆ ಮಾಡ್ತಾರಲ್ಲ ಅಂಥವ್ರಿಗೆ ಯಾವುದೇ ಕ್ಲೇಶವೇ ಆಗಲಿ, ಯಾವುದೇ ಕಷ್ಟವೇ ಆಗಲಿ, ಯಾವುದೇ ಅಹಿತಕರ ವಾತಾವರಣಗಳು ಅವರ ಮನಸ್ಸಿಗೆ ಆಗೋಕ್ಕೆ ಸಾಧ್ಯನೇ ಇಲ್ಲ.
ಹುಟ್ಟಿನಿಂದ ಸಾಯೋವರೆಗೂ ಶ್ರೀಕೃಷ್ಣ ಸ್ವ ಪರಮಾತ್ಮ ಅವರು ಜೀವನದಲ್ಲಿ ನೊಂದು ಬೆಂದು ಎಂಥದ್ದೇ ಕಷ್ಟಗಳು ಬಂದರೂ ಕೂಡ ಸಹನೆಯನ್ನೆಲ್ಲೂ ತಪ್ಪಲಿಲ್ಲ. ಅವರ ಮಾನಸಿಕ ಶಾಂತಿಯನ್ನು ಯಾರೂ ಹಾಳು ಮಾಡೋಕ್ಕಾಗಲಿಲ್ಲ. ಶಾಂತಚಿತ್ತರಾಗೇ ಇರ್ತಿದ್ರು, ಶಾಂತಚಿತ್ತರಾಗೇ ಮಾತಾಡ್ತಿದ್ರು, ಮುಖದಲ್ಲಿ ಯಾವಾಗಲೂ ಕಿರುನಗೆಯನ್ನು ಬೀರ್ತಾ ಇದ್ರು. ಹಾಗಿರುವಾಗ ಆ ನವಿಲುಗರಿ ಎಷ್ಟು ಕೆಲಸ ಮಾಡಿರಬೇಕು ಲೆಕ್ಕ ಹಾಕೊಳ್ಳಿ. ದೇವಾನು ದೇವತೆಗಳೇ ಅದನ್ನು ಇಷ್ಟಪಡ್ತಾರೆ. ಹೇಗೆ, ಯಾಕೆ ಯಾಕೆ ಅಂದರೆ ಮೇಲೆ ಪರಮಾತ್ಮ ಇದ್ದಾನೆ ಅಂತೆಲ್ಲ ಹೇಳ್ತಾರೆ ಅಲ್ವಾ? ಹಾಗಿರುವಾಗ ಪರಮಾತ್ಮದ ಸಂಕೇತವಾಗಿ ಆ ನವಿಲುಗರಿ ಇರುತ್ತೆ. ಹಾಗಾಗಿ ನವಿಲುಗರಿ ಪಾಸಿಟಿವಿಟಿಯನ್ನು ಕೊಡುತ್ತೆ ಮನುಷ್ಯನಿಗೆ. ಅದಕ್ಕಾಗಿಯೇ ಶ್ರೀ ಕೃಷ್ಣ ಪರಮಾತ್ಮ ಅವರು ಕೂಡ ಅದನ್ನು ಧಾರಣೆ ಮಾಡಿದ್ದು. ಈ ನವಿಲುಗರಿ ಇನ್ನೊಂದು ವಿಶೇಷತೆ ಏನು ಅಂತಂದರೆ, ವೆಂಕಟರಮಣ ಸ್ವಾಮಿಯವರಿಗೆ ಈ ನವಿಲುಗರಿಯನ್ನು ಉಪಯೋಗಿಸ್ತಾರೆ. ಹೇಗೆ? ಒಂದು ಶಿರದ ಮೇಲೆ ಛತ್ರಿಯ ರೂಪದಲ್ಲಿ ಒಂದು ದೇವಾನುದೇವತೆಗಳಿಗೆ ನೀವು ನೋಡಿರಬೇಕು, ಈ ನವಿಲುಗರಿಯನ್ನು ಇಟ್ಟಿರ್ತಾರೆ. ಇನ್ನು ಬೀಸುವಂತಹ ಚಾಮರವಾಗಿ ಬಳಸ್ತಾರೆ ದೇವರುಗಳಿಗೆ ಈ ನವಲಿಗರಿಯನ್ನು. ಹಾಗೆ ಈ ನವಿಲುಗರಿಯಲ್ಲಿ ಎಂಥ ಅದ್ಭುತವಾದ ಗುಣವಿಶೇಷ ಇರುತ್ತೆ ಅನ್ನೋದೇ ಆದರೆ, ಅದನ್ನು ಬೀಸೋದ್ರಿಂದ ಭಗವಂತವರು ತೃಪ್ತರಾಗ್ತಾರೆ. ಉದಾಹರಣೆಗೆ ಅಷ್ಟಸಖಿಯರು ಶ್ರೀಕೃಷ್ಣ ಸ್ವಾಮಿಯವರಿಗೆ ಇದೇ ನವಲಿಗರಿಯ ಚಾವಣಿಯಿಂದ ಬೀಸ್ತಾರೆ. ಆ ರೀತಿ ಬೀಸ್ತಾ ಬೀಸ್ತಾ ಪರಮಾತ್ಮ ಅವರು ಹರ್ಷೋದ್ಗಾರಕ್ಕೆ ಹೋಗ್ತಾರೆ. ಆ ರೀತಿ ಹರ್ಷೋದ್ಗಾರವನ್ನು ಭಗವಂತವರಿಗೆ ನೀವು ಕೊಡೋದೇ ಆದರೆ ಆಗ ನಿಮ್ಮ ಏಳಿಗೆಯನ್ನು ಯಾರೂ ತಪ್ಸೋಕ್ಕಾಗಲ್ಲ. ಇದೊಂದು ವಸ್ತು ನಿಮ್ಮ ಮನೆಯಲ್ಲಿ ಇಟ್ಕೊಂಡ್ರೆ ಯಾವತ್ತೂ ಕೂಡ ನೋಡಿ ನಿಮ್ಮ ಏಳಿಗೆಯನ್ನು ತಪ್ಪಿಸ್ಲಿಕ್ಕೆ ಯಾರಿಂದನೂ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಲಕ್ಷ್ಮೀ ನಿವಾಸ ಇರೋ ಸ್ಥಾನ ಯಾವುದು? ಕೃಷ್ಣಸ್ವಾಮಿಯವರ ವಕ್ಷಸ್ಥಳ. ಆ ಕೃಷ್ಣಸ್ವಾಮಿಯವರ ವಕ್ಷಸ್ಥಳಕ್ಕೂ ಪ್ರಿಯವಾದದ್ದು ಯಾವುದು? ಈ ನವಿಲುಗರಿ. ಹಾಗೆ ಯಾವಾಗಲೂ ಕೂಡ ರಾಧಮ್ಮ ಕೃಷ್ಣಸ್ವಾಮಿಯವ್ರನ್ನ ಭೇಟಿ ಮಾಡಲಿಕ್ಕೆ ಬಂದಾಗ ಯಾವಾಗಲೂ ಕೂಡ ಅದನ್ನು ಮೊದಲು ಸ್ಪರ್ಶ ಮಾಡ್ತಿದ್ರು, ಕೈಯಲ್ಲಿ ಪ್ರೀತಿಯನ್ನು ಎಕ್ಸ್ಪ್ರೆಸ್ ಮಾಡ್ತಾಯಿದ್ರು. ಯಾಕಂದರೆ ನವಿಲುಗರಿ ಅಂದರೆ ಆ ಲಕ್ಷ್ಮೀ ತಾಯಿಗೂ ಇಷ್ಟ, ಅವರ ಪ್ರತಿರೂಪವಾದ ಈ ರಾಧಾ ಮಾತೆಗೂ ಇಷ್ಟ. ಹಾಗಿರುವಾಗ ನವಿಲುಗರಿಯಲ್ಲಿ ಅದ್ಭುತವಾದ ರಹಸ್ಯಗಳಿದೆ. ಅದೇನೆಂದರೆ, ಯಾವ ಚಾಮರದಿಂದ, ನವಿಲುಗರಿಯ ಚಾಮರದಿಂದ ಬೀಸುತ್ತಾ ಇದ್ರು ಅಷ್ಟಸಖಿಯರು ಕೃಷ್ಣಸ್ವಾಮಿಯವ್ರಿಗೆ, ಆ ದ್ವಾರಕಾ ನಗರವೇ ನಗರವೇ ವಿಶ್ವಕ್ಕೆ ಶ್ರೇಷ್ಠವಾದ ನಗರ ಆಯಿತು. ಇನ್ನೂ ಒಂದು ಉದಾಹರಣೆ ಏನು ಅಂತಂದರೆ, ಇದಕ್ಕೆ ವೆಂಕಟರಮಣ ಸ್ವಾಮಿಯವರಿಗೆ ಯಾವ ನವಿಲುಗರಿಯ ಚಾಮರದಿಂದ ಬೀಸ್ತಾರೋ ಆ ರೀತಿ ಬೀಸೋದ್ರಿಂದ ವೆಂಕಟಗಿರಿ ಯಾವತ್ತೂ ಬಡವನಾಗಿ ಉಳಿದೇ ಇಲ್ಲ. ಅತಿ ಶ್ರೀಮಂತವಾದ ದೇವಾಲಯ ಯಾವ್ದಾದ್ರು ಒಂದಿದೆ ಅಂದರೆ ಅದು ವೆಂಕಟಗಿರಿ, ತಿಳ್ಕೊಳ್ಳಿ. ಇದು ಪ್ರತ್ಯಕ್ಷ ಸಾಕ್ಷಿ ಎಷ್ಟು ಇದು ಕೆಲಸ ಮಾಡುತ್ತೆ ಅನ್ನೋದಕ್ಕೆ. ಇನ್ನು ಈ ನವಿಲುಗರಿಯಿಂದ ಏನೇನೆಲ್ಲ ಉಪಯೋಗಗಳಿದೆ ನೋಡೋಣ. ಈ ನವಿಲುಗರಿ ಎಷ್ಟು ಕೆಲಸ ಮಾಡುತ್ತೆ ಅಂದರೆ ನೋಡಿ, ಮನೆಯ ಮುಂಭಾಗದಲ್ಲಿ ಬಾಗಿಲಿನ ಒಳಗಡೆ ಬರುವಾಗ ನಿಮ್ಮ ಮನೆಯಲ್ಲಿ ಯಾವಾಗಲೂ ಎಷ್ಟೋ ಕಡೆ ನೋಡಿರ್ತೀರ, ರಾಧಾಕೃಷ್ಣ ಅವರ ಫೋಟೋಗಳು ಹಾಕಿರ್ತಾರೆ ಮನೆ ಒಳಗಡೆ. ಯಾಕೆ? ಆ ರಾಧಾಕೃಷ್ಣ ಅವರನ್ನು ನೋಡಿದ ತಕ್ಷಣ ನಿಮ್ಮ ಮನಸ್ಸಲ್ಲಿ ಒಂದು ಹರ್ಷೋದ್ಗಾರ ಉದ್ಬ ಉತ್ಪತ್ತಿ ಆಗುತ್ತೆ. ಎಷ್ಟೋ ಜನ ಆ ಕೃಷ್ಣ ಸ್ವಾಮಿಯವರ ಶಿರದಲ್ಲಿರೋ ಆ ನವಿಲುಗಿರಿಯ ರೂಪವನ್ನು ದೊಡ್ಡದಾಗಿ ಚಿತ್ರಿಸಿ ಅದನ್ನು ಹಾಕಿರ್ತಾರೆ. ಯಾಕೆ? ಪಾಸಿಟಿವಿಟಿಯನ್ನು ಕೊಡುತ್ತೆ. ಅದನ್ನು ನೋಡ್ದೇಟಿಗೆ ಸಂತೋಷ ಆಗುತ್ತೆ. ಯಾವಾಗಲೂ ಒಂದು ಕೈಲಿ ಒಂದು ನವಿಲುಗರಿಯನ್ನು ಸುಮ್ಮನೆ ಹಿಡ್ಕೊಂಡು ನೋಡಿ, ಎಷ್ಟು ಆನಂದ ಆಗ್ಬಿಡುತ್ತೆ ಅಂದರೆ, ಯಾಕಂದರೆ ಲಕ್ಷ್ಮಿಯ ಪ್ರಿಯವಾದದ್ದು ಈ ನವಿಲುಗರಿ. ಹಾಗಾಗಿ ಯಾವ ಮನೆಯಲ್ಲಿ ಈ ನವಿಲುಗರಿನ ಇಡ್ತಾರೋ ಆ ಮನೆಗಳಲ್ಲಿ ಯಾವತ್ತೂ ಕೂಡ ವಾಸ್ತು ದೋಷಗಳೇ ಇರೋದಿಲ್ಲ. ಈ ವಾಸ್ತು ಪುರುಷನ ಯಾವಾಗಲೂ ಕೂಡ ಪೂಜಿಸ್ತಾರೆ ಎಷ್ಟೋ ಜನ, ನಮ್ಮ ಮನೆಯಲ್ಲಿ ವಾಸ್ತು ದೋಷಗಳಲ್ಲಿ ಇರದೇ ಇಲ್ಲದೆ ಇರಲಿ ಅನ್ನೋ ಕಾರಣಕ್ಕೆ. ಹಾಗಿರುವಾಗ ಈ ವಾಸ್ತು ಪುರುಷನ ಸರಿ ಮಾಡಬೇಕಾದ್ರೆ ಈ ನವಿಲುಗರಿಯನ್ನು ಮನೆಯಲ್ಲಿ ಇಟ್ಕೋಬೇಕು. ಎಂಟ್ರೆನ್ಸಲ್ಲಿ ಒಂದು ರಾಧಾಕೃಷ್ಣ ಸ್ವಾಮಿಯವರ ಫೋಟೋ ಇಟ್ಟು ಆ ಕೃಷ್ಣ ಸ್ವಾಮಿಯವರ ಶಿರದ ಮೇಲೆ ಒಂದು ಒರಿಜಿನಲ್ ನವಿಲ್ಗರಿಯನ್ನು ಅದನ್ನು ಹಾಕಿ ಅಂಟಿಸಿ, ಆನಂತರ ಪ್ರತಿನಿತ್ಯ ನೀವು ಯಾವತ್ತು ಅದನ್ನು ನೋಡ್ತಿರೋ, ಎಷ್ಟೇ ಟೆನ್ಷನ್ ಹೊರಗಡೆಯಿಂದ ಬಂದಿದ್ರು ಕೂಡ ಅದನ್ನು ನೋಡ್ದ ಇಟ್ಟಿಗೆ ಮನುಷ್ಯಲ್ಲಿ ಮನಸ್ಸಲ್ಲಿ ಹರ್ಷೋದ್ಗಾರ ಉತ್ಪತ್ತಿ ಆಗುತ್ತೆ. ಹಾಗೆ ಇದು ಮನೆಯಲ್ಲಿ ಇಡೋದ್ರಿಂದ ಆಗುವಂಥ ಸಹಾಯ ಆಗಿರುವಾಗ, ಇನ್ನು ಎರಡನೇದಾಗಿ ನೀವೇನಾದರೂ ಈ ನವಿಲ್ಗರಿಯನ್ನು ದಕ್ಷಿಣ ದಿಕ್ಕು ನಿಮ್ಮ ಮನೆಯ ದಕ್ಷಿಣ ಮೂಲೆಯಲ್ಲಿಟ್ಟರೆ, ಅಂದರೆ ದಕ್ಷಿಣ ಮೂಲೆಯಲ್ಲಿ ಏನಿಡ್ತೀರಾ ನೀವು? ಉದಾಹರಣೆಗೆ ಎಷ್ಟೋ ಜನ ನಿಮ್ಮ ಲಾಕರ್ಗಳನ್ನು ಇಟ್ಟಿರ್ತೀರ ಅಲ್ವಾ? ಆ ಲಾಕರ್ಗಳಲ್ಲಿ ನೀವು ಇದನ್ನು ಇಟ್ಟಿದ್ದೇ ಆದರೆ ನವಿಲುಗರಿಯನ್ನು ನಿಮ್ಮ ಮನೆಯಲ್ಲಿ ಯಾವತ್ತೂ ಧನವು ಕಮ್ಮಿ ಆಗೋದಿಲ್ಲ. ಆಮೇಲೆ ಅನ್ನೆಸೆಸರಿ ಖರ್ಚುಗಳು ಬರ್ತಾನೆ ಇರುತ್ತೆ ಮನೆಗಳಲ್ಲಿ. ಆಮೇಲೆ ಕೈಗೆ ಬಂದಿದ್ದ ದುಡ್ಡು ಕೈಲಿ ನಿಲ್ತಾ ಇಲ್ಲ ಗುರುಗಳೇ ಅಂತ ಎಷ್ಟೋ ಜನ ಕೇಳ್ತಾರೆ. ಅದನ್ನು ನಿಲ್ಲಬೇಕು ಅನ್ನೋದಾದರೆ ಈ ನವಿಲುಗರಿಯನ್ನು ನಿಮ್ಮ ಲಾಕರ್ಗಳಲ್ಲಿ ದಕ್ಷಿಣ ಮೂಲೆಯಲ್ಲಿಡಿ. ಆಗ ನಿಮಗೆ ಯಾವತ್ತು ಕೈಯಿಂದ ಹರಿದು ಹೋಗೋ ಹಣ ನಿಂತೋಗುತ್ತೆ, ಅನ್ನೆಸೆಸರಿ ಖರ್ಚುಗಳೆಲ್ಲ ನಿಂತೋಗುತ್ತೆ. ಹಾಗೆ ಧನ ಪ್ರಾಪ್ತಿಯಾಗುತ್ತೆ ದಕ್ಷಿಣ ಮೂಲೆಯಲ್ಲಿಡೋದ್ರಿಂದ. ಮಲಗೋ ಕೋಣೆಯಲ್ಲಿ ಈ ನವಿಲುಗರಿಯನ್ನು ರಾಧಾಕೃಷ್ಣ ಅವರ ಛಾಯಾಚಿತ್ರವನ್ನು ಇಟ್ಕೊಂಡು ಅಲ್ಲಿ ಆ ನವಿಲುಗರಿಯನ್ನು ಆ ಫೋಟೋದ ಜೊತೆಗೆ ಇಟೋ ಇಟ್ಟರೆ ಸುಖ ದಾಂಪತ್ಯ ಸಿಗುತ್ತೆ ಒಂದು. ಎರಡನೇದು, ನಿಮ್ಮ ದಾಂಪತ್ಯದಲ್ಲಿ ಸಾಮರಸ್ಯಗಳು ಹೆಚ್ಚುತ್ತೆ. ಇದು ಬಹಳ ಮುಖ್ಯವಾದದ್ದು. ಯಾವಾಗಲೂ ಎಷ್ಟೇ ಅಂತಸ್ತಿರಲಿ, ಐಶ್ವರ್ಯ ಇರಲಿ, ಏನೇ ಇರಲಿ, ಶಾಂತಿ, ನೆಮ್ಮದಿ, ಸಹನೆ ಹಾಗೂ ಕುಟುಂಬದ ಜೊತೆ ಇರುವ ಸಾಮರಸ್ಯ ಇದೊಂದಿತ್ತು ಅಂದರೆ ಅವನೇ ನಿಜವಾದ ಸಿರಿವಂತ ವ್ಯಕ್ತಿ. ಹಾಗಾಗಿ ಇದು ಇಟ್ಟರೆ ಒಳ್ಳೆಯದಾಗುತ್ತೆ. ಮಕ್ಕಳು ಓದುವಂತಹ ಕೋಣೆ ಏನಿರುತ್ತೋ, ಲೈಬ್ರರಿ ರೂಮ್ ಅಂತ ಏನಿರುತ್ತೋ ಅದರಲ್ಲಿ ನೀವು ಇಡೋದೇ ಆದರೆ ಮಕ್ಕಳಿಗೆ ವಿದ್ಯಾಭ್ಯಾಸಗಳು ಹೆಚ್ಚುತ್ತೆ. ಹಾಗಾಗಿ ಇದು ಅತ್ಯುತ್ತಮವಾದ. ಹೇಗೆ ಅಂದರೆ ಓದುವಂಥ ಕೋಣೆಯಲ್ಲಿ ಏನು ಮಾಡಬೇಕು ಅನ್ನೋದಾದರೆ, ನೀವು ಒಂದು ಸ್ಟ್ಯಾಂಡ್ನ ಇಟ್ಟು ಅದಕ್ಕೆ ಭಗವದ್ಗೀತೆ ಪುಸ್ತಕವನ್ನು ಇಟ್ಟು ಅದ್ರ ಮೇಲೆ ಈ ನವಲುಗರೆಯನ್ನು ಇಟ್ಟು ಅದನ್ನು ಅಂಟಿಸಿ ಆ ಪುಸ್ತಕಕ್ಕೆ. ಯಾವಾಗಲೂ ನೀವು ಆ ರೂಮ್ಗೆ ಹೋದ್ರು, ಆ ಕೋಣೆಗೆ ಹೋದ್ರು ಅದನ್ನು ಕಣ್ಣಿಗೆ ಬೀಳೋ ರೀತಿ ಮಾಡ್ಕೊಳ್ಳಿ. ಮಕ್ಕಳುಗಳಿಗೆ ಎಸ್ಪೆಷಲ್ಲಿ ಆ ರೀತಿ ಒಳಗಡೆ ಕಳಿಸಿ ಕೂರಿಸಿ ಓದೋದನ್ನ ಓದೋದನ್ನು ಹೇಳಿ, ಆಗ ನೋಡಿ ವಿದ್ಯೆ ತಾನಾಗಿ ಹೇಗೆ ತಲೆಗತ್ತುತ್ತೆ ಅಂತ. ಹಾಗೆ ಪ್ರಯತ್ನಂ ಸರ್ವಸಿದ್ಧಿಸ್ ಕಾರಣಂ. ಹಾಗಾಗಿ ಪ್ರಯತ್ನವೂ ಇರಬೇಕು, ಜೊತೆಗೆ ಫಲ ಕೊಡಬೇಕು ಅಂದರೆ ಭಗವಂತವ್ರ ಅನುಗ್ರಹನೂ ಇರಬೇಕು. ಹಾಗಾಗಿ ಯಾವಾಗಲೂ ಕೂಡ ನೀವು ಓದುವಂಥ ಕೋಣೆಯಲ್ಲಿ ನವಿಲುಗರಿ ಇಟ್ಟಷ್ಟು ನಿಮಗೆ ವಿದ್ಯೆ ಹೆಚ್ಚುತ್ತೆ. ಈ ನಿಮ್ಮ ಕೆಲವೊಂದು ಸ್ಥಾನ ಇದೆ, ದೈವಿಕ ಸ್ಥಾನ ಅಂತಾರೆ ಅದನ್ನು. ದೈವಿಕ ಸ್ಥಾನ ಯಾವುದು? ನೀವು ಪೂಜೆ ಮಾಡುವಂತಹ ಗರ್ಭಗುಡಿ. ಈ ಗರ್ಭಗುಡಿ ಏನು ಅಂತಂದರೆ, ನೀವು ಆರಾಧನೆ ಮಾಡಲಿಕ್ಕೆ, ಪೂಜೆ ಮಾಡಲಿಕ್ಕೆ, ಪುನಸ್ಕಾರಗಳನ್ನ ಮಾಡಲಿಕ್ಕೋಸ್ಕರ ನೀವೇನು ಮಾಡ್ತೀರಾ? ತುಂಬ ಒಂದು ಸುಂದರವಾದ ಒಂದು ಕೊಠಡಿಯನ್ನು ದೇವ್ರಿಗೋಸ್ಕರ ರಿಸರ್ವ್ ಮಾಡಿರ್ತೀರ, ಅದೇ ಗರ್ಭಗುಡಿ. ಆ ಗರ್ಭಗುಡಿಯಲ್ಲಿ ಏನು ಮಾಡಬೇಕು ಅಂದರೆ, ಭಗವಂತ ಅವರ ಫೋಟೋಗಳನ್ನು ಇಟ್ಟು ಅಥವಾ ವಿಗ್ರಹಗಳನ್ನು ಇಟ್ಟು ಪೂಜೆ ಮಾಡ್ತೀರಾ. ಮತ್ತು ಅದು ಎಷ್ಟು ಶುಚಿವ ಶುಚಿಯಾಗಿರುತ್ತೆ ಅನ್ನೋದು ನಿಮಗೂ ಗೊತ್ತಿದೆ. ಅಂಥ ಸ್ಥಾನದಲ್ಲಿ ನೀವು ಒಂದು ಭಗವದ್ಗೀತೆಯ ಪುಸ್ತಕವನ್ನಿಟ್ಟು ಅದರ ಮೇಲೆ ಈ ಒಂದು ನವಲುಗರಿಯನ್ನು ಯಾವಾಗ ಇಟ್ಟಿರ್ತೀರೋ ಆಗ ನಿಮ್ಗೇನಾಗುತ್ತೆ ಅಂತಂದರೆ, ಒಳಗಡೆ ಯಾವಾಗ ನೀವು ಹೋಗ್ತೀರೋ, ಕೂತ್ಕೊಂಡು ಪೂಜೆ ಮಾಡ್ತೀರೋ, ಆ ಪೂಜೆ ಮಾಡಿ ದೇವಿಯನ್ನು ಆಹ್ವಾನ ಮಾಡಿ ನೀವೇನಾದ್ರು ಆಚೆಗೆ ಬಂದರೆ ನೋಡಿ, ಲಕ್ಷ್ಮೀ ಆವಾಹನೆಗೆ ಇದು ಅತ್ಯಂತ ರಹಸ್ಯಮಯವಾದ ವಿಚಾರ ಏನು ಅಂದರೆ, ಲಕ್ಷ್ಮೀನಾರಾಯಣರನ್ನು ಯಾರು ಈ ರೀತಿ ಆ ನವಿಲುಗರಿಯನ್ನು ಇಟ್ಟು ಪೂಜೆ ಮಾಡಿ ಆರಾಧಿಸ್ತಾರೋ ಲಕ್ಷ್ಮಿಯೇ ಆವಾಹನೆ ಆಗ್ತಾಳೆ ಅಲ್ಲಿಗೆ. ಯಾವ ರೀತಿ ಅಂದರೆ, ಎಲ್ಲಿ ಶ್ರೀಕೃಷ್ಣ ಸ್ವಾಮಿಯವರು ವಾಸಿಸಿರ್ತಾರೋ ಅಲ್ಲಿ ನವಿಲುಗರಿ ಇದ್ದೇ ಇರುತ್ತೆ. ಎಲ್ಲಿ ನವಿಲುಗರಿ ಇರುತ್ತೋ ಅಲ್ಲಿ ಲಕ್ಷ್ಮೀ ದೇವಿ ತಾಯಿ ಬಂದೇ ಬರ್ತಾರೆ. ಇದು ಅತ್ಯಂತ ರಹಸ್ಯಮಯವಾದ ವಿಚಾರ. ಹಾಗಾಗಿ ಎಲ್ಲರೂ ತಮ್ಮ ಮನೆಯ ದೇವರ ಗರ್ಭಗುಡಿಗಳಲ್ಲಿ ಈ ಲಕ್ಷ್ಮಿಯನ್ನು ಆಹ್ವಾನ ಮಾಡಲಿಕ್ಕೆ ಈ ನವಲಿಗರಿಯನ್ನು ತಪ್ಪದೇ ಇಡಿ. ಹಾಗಾಗಿ ಇದು ಒಂದು ರಹಸ್ಯಮಯವಾದ ವಿಚಾರ ಲಕ್ಷ್ಮೀ ತಾಯಿಯ ಆವಾಹನೆಗೆ ಮಾಡೋದಕ್ಕೋಸ್ಕರ. ಶ್ರೀಕೃಷ್ಣ ಸ್ವಾಮಿಯವರು ಒಮ್ಮೆ ಏನು ಮಾಡಿದ್ರು ಅಂದರೆ, ತಮ್ಮ ದೇಹವನ್ನು ತ್ಯಾಗ ಮಾಡಬೇಕಾಗಿತ್ತು. ಅಂಥ ಸಂದರ್ಭದಲ್ಲಿ ರಾಧಮ್ಮ ಮೊದಲೇ ಹೊರಟೋಗ್ತಾರೆ, ಸ್ವರ್ಗಸ್ಥರಾಗ್ತಾರೆ. ಅಂಥ ಸಂದರ್ಭದಲ್ಲಿ ಗೋಲೋಕಕ್ಕೆ ಹೊರಟೋಗ್ತಾರೆ ರಾಧಮ್ಮ. ಆಗ ಈ ಕೃಷ್ಣಸ್ವಾಮಿಯವರು ರಾಧನೇ ಇಲ್ಲ ಅಂದಮೇಲೆ ನನ್ನ ಕೊಳಲಿಗೂ ನವಿಲುಗರಿಗೂ ಯಾಕೆ ಅದು ನನ್ಗೆ ಏನಕ್ಕೆ ಬೇಕು ಅಂತೇಳಿ ಹೇಳ್ತಾರೆ. ರಾಧನೇ ಇಲ್ಲದ ಕಾಲದಲ್ಲಿ ರಾಧನ ಹೀನನಾದ ನಾನು ನವಲಿಗರಿಯಿಂದನೂ ಹೀನನಾಗ್ತೀನಿ ಹಾಗೂ ಕೊಳಲಿಂದನೂ ಹೀನನಾಗ್ತೀನಿ ಅಂತ ಅಲ್ಲಿಂದ ಕೊಳಲನ್ನೇ ಆಗಲಿ ನವಿಲುಗರಿಯನ್ನೇ ಆಗಲಿ ತ್ಯಜಿಸ್ತಾರೆ ಶ್ರೀಕೃಷ್ಣ ಸ್ವಾಮಿಯವರು. ಯಾಕಂದರೆ ನೋಡಿ, ಈ ನವಿಲುಗರಿ ಯಾರಲ್ಲಿರುತ್ತೋ ಅವ್ರಿಗೆ ಸಾವುಗಳು ಕೂಡ ಹತ್ರಕ್ಕೆ ಸುಳಿಯೋದು ಕಷ್ಟ.
ಹಾಗಾಗಿ ನೀವು ನೋಡಿ, ಕೃಷ್ಣ ಸ್ವಾಮಿಯವರು ಇದನ್ನು ಮೊದಲು ವಿಸರ್ಜನೆ ಮಾಡಿಬಿಡ್ತಾರೆ, ಕೊಳಲನ್ನು ಅಷ್ಟೇ ನವಿಲುಗರಿಯನ್ನು ಅಷ್ಟೇ. ಆನಂತರ ಅವರು ದೇಹವನ್ನು ತ್ಯಾಗ ಮಾಡಲಿಕ್ಕೆ ಸಾವನ್ನು ಆಹ್ವಾನಿಸ್ತಾರೆ. ಆಗ ಅವರ ಸಾವು ಅಡವಿಯಲ್ಲಿ ಒಬ್ಬ ಬೇಟೆಗಾರನಿಂದ ಆಗತ್ತೆ. ಹಾಗಾಗಿ ಜರ ಅನ್ನೋ ಒಬ್ಬ ಬೇಟೆಗಾರ ಇರ್ತಾನೆ, ಅವನಿಂದ ಇವರೇ ಕೊಟ್ಟ ಇವರೇ ಬಯಸಿ ತ ಸಾವನ್ನು ತಂದ್ಕೋತಾರೆ. ಯಾಕಂದರೆ ಹಿಂದಿನ ಯುಗದಲ್ಲಿ ವಾಲಿಯಾಗಿ ವಾಲಿಗೇನು ಇವರು ಅವತಿಕೊಂಡು ಬಾಣವನ್ನು ಹೂಡಿ ವಾಲಿಯನ್ನು ವಧೆ ಮಾಡಿರ್ತಾರೋ ಶ್ರೀರಾಮ ಸ್ವಾಮಿಯವರು, ಕರ್ಮ ರಿಟರ್ನ್ಸ್ ಬ್ಯಾಕ್ ಅಂತಾರಲ್ಲ, ಹಾಗೆ ಕರ್ಮ ಅನ್ನೋದು ಯಾರನ್ನು ಬಿಟ್ಟಿದ್ದಲ್ಲ, ದೇವ್ರನ್ನು ಕೂಡ. ಹಾಗಾಗಿ ಈ ಜನ್ಮದಲ್ಲಿ ಅದೇ ವಾಲಿ ಜರನಾಗಿ ಹುಟ್ಟಿ ಬರ್ತೀಯಾ, ಆಗ ನೀನು ಸೇಡು ತೀರಿಸ್ಕೋಬೋದು ನನ್ನ ಮೇಲೆ ಅಂಥೇಳಿ ಹೇಳ್ತಾರೆ. ಹಾಗಾಗಿ ಆ ಜರನ ವೇಷಧಾರಿಯಾಗಿ ಬಂದಾಗ ಅವನು ಸೇಡನ್ನು ತೀರಿಸ್ಕೊಳ್ತಾನೆ ಅನ್ನೋಯಿಂಗ್ಲಿ. ಅಂದರೆ ಹೇಗೆ ಅಂದರೆ ಅವನಿಗೆ ಗೊತ್ತಿಲ್ಲದೆ ಈ ಘಟನೆ ನಡೆದೋಗುತ್ತೆ, ಜಿಂಕೆ ಅಂತ ಭಾವಿಸಿ ಬಾಣ ಹೊಡ್ತಾನೆ. ಅದು ನೋಡಿದ್ರೆ ಶ್ರೀಕೃಷ್ಣ ಸ್ವಾಮಿಯವರ ಪಾದಗಳಾಗಿರುತ್ತೆ. ಈ ಜರ ಏನು ಮಾಡ್ತಾನೆ, ತಪ್ಪಾಯ್ತು ಸ್ವಾಮಿ ಕ್ಷಮಿಸ್ಬಿಡಿ ನನ್ನನ್ನು ಅಂತ ಕೇಳ್ಕೊತಾನೆ. ಆ ಕೇಳ್ಕೊಳ್ಳಾಗಿ ನಿನ್ನಿಂದ ಏನೂ ತಪ್ಪಿಲ್ಲ ಜರ, ನೀನು ಹಿಂದಿನ ಜನ್ಮದಲ್ಲಿ ವಾಲಿಯಾಗಿದ್ದೆ, ಹಾಗಾಗಿ ಈ ಘಟನೆ ನಡೆದಿರೋದು ಅಂಥೇಳಿ ಹೇಳ್ತಾರೆ, ಸಮಾಧಾನವನ್ನು ಮಾಡ್ತಾರೆ. ನವಿಲುಗರಿಯ ಹೀನನಾದ ಕೃಷ್ಣಸ್ವಾಮಿಯವರು, ಕೊಳಲಿನ ಹೀನನಾದ ಕೃಷ್ಣಸ್ವಾಮಿಯವರು ತಮ್ಮ ದೇಹವನ್ನು ತ್ಯಾಗ ಮಾಡಲಿಕ್ಕೆ ನಾಂದಿಯಾಡಿದ್ದು ಇದೆ, ತಿಳ್ಕೊಳ್ಳಿ. ಯಾಕಂದರೆ ಆತ್ಮವ ಆತ್ಮರೂಪಿಯಾಗಿ ಆತ್ಮ ಪರಮಾತ್ಮರಿಗೆ ಸಂಪರ್ಕವಾಗಿದ್ದಂಥ ನವಿಲುಗರಿ ಹೀನನಾದಾಗ ಆತ್ಮವನ್ನು ಬಿಡಲಿಕ್ಕೆ ಸಹಜ ಸುಲಭ ಅಂತ. ಹಾಗಾಗಿ ಅಷ್ಟು ಅಮೂಲ್ಯವಾದದ್ದು ಈ ನವಿಲುಗರಿ. ಮತ್ತು ಇನ್ನೂ ಕೂಡ ದೇವರ ಮನೆಯಲ್ಲಿ ಲಕ್ಷ್ಮಿ ನೆಲೆಸಬೇಕಾದ್ರೆ ಕೆಲವೊಂದು ಅಮೂಲ್ಯವಾದ ವಸ್ತುಗಳು ನಿಮ್ಮಲ್ಲಿರಬೇಕು, ದೇವರ ಪ್ರತಿರೂಪಗಳು ನಿಮ್ಮಲ್ಲಿರಬೇಕು. ಹಾಗಾಗಿ ಅದು ಯಾವ್ಯಾವುದು ಅಂತಂದರೆ, ಶ್ರೀನಿವಾಸ ಸ್ವಾಮಿಯವರಾಗಿದ್ದಾಗ ತುಂಬ ತಪಸ್ಸಿಗೆ ಕೂತ್ಬಿಡ್ತಾರೆ, ಲಕ್ಷ್ಮಿ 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 ಅಂದ್ಕೊಂಡು. ಆ ರೀತಿ ಕೂತಿದ್ದಾಗ ಅವ್ರ ಸುತ್ತ ಹುತ್ತ ಬೆಳ್ಕೊಂಡ್ಬಿಡುತ್ತೆ. ಕುಡಿಯೋಕ್ಕೆ ನೀರಿರಲ್ಲ, ತಿನ್ನೋಕ್ಕೆ ಆಹಾರ ಇರಲ್ಲ. ಕೇವಲ ಲಕ್ಷ್ಮಿಯ ಧ್ಯಾನವನ್ನು ಮಾಡಿಕೊಂಡು ಶ್ರೀನಿವಾಸ ಸ್ವಾಮಿಯವರು ನೊಂದು ಬೆಂದು ಬೇಯ್ದು ತಪಕ್ಕೆ ಕೂತ್ಬಿಡ್ತಾರೆ. ಆಗ ದಾಹ ಅಂದಾಗ ಈ ಲಕ್ಷ್ಮೀದೇವಿ ತಾಯಿ ಏನು ಮಾಡ್ತಾರೆ, ನೊಂದೋಗ್ತಾರೆ. ಅಯ್ಯೋ ನನ್ನ ಸ್ವಾಮಿಯವ್ರಿಗೆ ನೀರನ್ನು ಕೊಡುವಷ್ಟು ನನಗೆ ಕೊಡದಂಥ ಪರಿಸ್ಥಿತಿ ಬಂದ್ಬಿಡ್ತಲ್ಲ ಅಂತ. ಯಾಕಂದರೆ ನಾನು ನಿಮಗೆ ನಮ್ಮನ್ನ ಮುಖ ದರ್ಶನ ಮಾಡಿಸಲ್ಲ ಸ್ವಾಮಿ ಅಂತ ಹೇಳ್ಬಿಟ್ಟು ಹೊರಟೋಗಿರ್ತಾರೆ ಆ ಹಿಂದೆ ಒಂದು ಪರಿಸ್ಥಿತಿಯಲ್ಲಿ. ಹಾಗಾಗಿ ಅವ್ರ ಹಿಂದೆನೇ ಸ್ವಾಮಿಯವರು ವೈಕುಂಠವನ್ನು ತ್ಯಜಿಸಿ ಭೂಲೋಕಕ್ಕೆ ಬರ್ತಾರೆ. ಅಂಥ ಸನ್ನಿವೇಶದಲ್ಲಿ ತಾಯಿ ಏನು ಮಾಡ್ತಾರೆ, ತಾವು ತಮ್ಮ ಅನುಪಸ್ಥಿತಿಯಲ್ಲಿದ್ದರೂ ಕೂಡ ಅವರ ಪ್ರೇಮ ಇರುತ್ತಲ್ವ ಸ್ವಾಮಿಯವ್ರ ಮೇಲೆ. ಹಾಗಾಗಿ ಪರಮೇಶ್ವರ ಸ್ವಾಮಿಯವ್ರನ್ನ ಬೇಡ್ಕೋತಾರೆ, ಸ್ವಾಮಿ ದಾಹ ಅಂತ ಇದ್ದಾರೆ ನನ್ನ ಪತಿ, ಹೇಗಾದ್ರೂ ಮಾಡಿ ಅವ್ರ ದಾಹವನ್ನು ನೀಗಿಸಿ ಅಂತ. ಆಗ ಬ್ರಹ್ಮದೇವರನ್ನ ನೆನೆಸ್ಕೋತಾರೆ ಪರಮೇಶ್ವರ ಸ್ವಾಮಿಯವರು. ಆಗ ಬ್ರಹ್ಮದೇವರು ಒಂದು ಸಲಹೆಯನ್ನು ಕೊಡ್ತಾರೆ, ಪರಮೇಶ್ವರ ಸ್ವಾಮಿ ಶ್ರೀಮನ್ ನಾರಾಯಣ ಸ್ವಾಮಿಯವರ ಹೊಟ್ಟೆಯನ್ನು ತುಂಬಿಸ್ಬೇಕು ಅಂದರೆ ಅದು ಸಾಧಾರಣ ಮಾತಲ್ಲ. ಅದನ್ನು ಹೇಗೆ ತುಂಬಿಸ್ಬೇಕು ಅಂತಂದರೆ, ನನ್ನ ಸಲಹೆ ಏನಂದರೆ, ಮುಕ್ಕೋಟಿ ದೇವತೆಗಳು ನೆಲೆಸಿರುವಂತಹ ಗೋಮಾತೆಯನ್ನು ಕರೆಸ್ಬೇಕು. ಅವರಲ್ಲಿ ಎಲ್ಲ ನಮ್ಮ ದೇವನ ದೇವತೆಗಳು ನೆಲೆಸ್ಬೇಕು. ಆಗ ಎಲ್ಲರೂ ಕೂಡ ಸಹಾಯ ಮಾಡಬೇಕು ಅಂತ ಹಂಬಲಿಸ್ತಾ ಇದ್ದಾರೆ ದೇವನ ದೇವತೆಗಳೆಲ್ಲ. ಎಲ್ಲರೂ ಸೇರ್ಕೊಳ್ಳೋಣ. ಆ ನಂತರ ಆ ಸ್ವಾಮಿಯವ್ರಿಗೆ ಆ ಹಾ ಕೆಚ್ಚಲಿಂದ ಹಾಲನ್ನು ಕೊಟ್ಟಾಗ ಉದರವು ತುಂಬುತ್ತೆ ಅಂತ ಒಂದು ಹೇಳ್ತಾರೆ. ಮತ್ತು ಕೆಲವು ಕತೆಗಳಲ್ಲಿ ಬ್ರಹ್ಮದೇವರೇ ಸ್ವತಃ ಹಸುವಾಗಿ ಬಂದರು ಅನ್ನೋದು ಕೂಡ ಇದೆ. ಹಾಗೆ ಮುಕ್ಕೋಟಿ ದೇವತೆಗಳು ನೆಲೆಸಿರುವಂತಹ ಆ ಕಾಮಧೇನು ಅದು ಈ ಲಕ್ಷ್ಮೀದೇವಿ ತಾಯಿ ಕೇಳ್ಕೊಳ್ಳಾಗಿ ಬಂದು ಹಾಲನ್ನು ಕೊಡುತ್ತೆ. ಆ ಸಹಾಯಕ್ಕೋಸ್ಕರ ಲಕ್ಷ್ಮೀದೇವಿ ತಾಯಿ ಒಂದು ವರವನ್ನು ಕೂಡ ಕೊಡ್ತಾರೆ. ಏನಂತ ಅಂದರೆ, ಯಾವ ಮನೆಯಲ್ಲಿ ನನ್ನನ್ನು ಪೂಜೆ ಮಾಡ್ತಾರೋ ಆಗ ಈ ಹಸುವನ್ನು, ಕಾಮಧೇನುವನ್ನು ಕೂಡ ಯಾರು ಪೂಜೆ ಮಾಡ್ತಾರೋ, ಹಾಲು ಕೊಡೋ ಕಾಮಧೇನು ಇದು ನೋಡಿ, ಹಸುವಿನ ಫೋಟೋ ಇಟ್ಟರೆ ಸಾಲದು ಅಥವಾ ಹಸುವಿನ ಮೂರ್ತಿ ಇಟ್ಟರೆ ಸಾಲದು, ಹಾಲು ಕೊಡುವಂತಹ ಹಸುವನ್ನು ಇಡಬೇಕು. ಹಾಲು ಕೊಡುವಂತಹ ಹಸುವಿನ ವಿಗ್ರಹ, ಹಾಲು ಕೊಡುವಂತಹ ಹಸುವಿನ ಫೋಟೋ ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡ್ತಾರೋ ಅಂಥ ಸ್ಥಾನಗಳಲ್ಲಿ ತಾನಾಗಿ ಆ ಯಾವ ರೀತಿ ಆ ಸಂದರ್ಭದಲ್ಲಿ ಲಕ್ಷ್ಮೀ ತಾಯಿಗೆ ತೃಪ್ತಿ ಆಯಿತು, ನನ್ನ ಸ್ವಾಮಿ ಇವಾಗ ಹೊಟ್ಟೆ ತುಂಬಿದೆ, ಹಸು ಹಾಲು ಕೊಡ್ತು ಅಂಥೇಳಿ ತುಂಬ ಸಾರ್ಥಕತೆಯಿಂದ ಕೂತ್ಕೊಂಡ್ರು ಮತ್ತೆ ತಪಸ್ಸಿಗೆ, ಆ ಸಾರ್ಥಕತೆಯಿಂದಲೇ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಲಕ್ಷ್ಮೀ ತಾಯಿ. ಹಾಗಾಗಿ ಈ ಹಸು ಹಾಲು ಕೊಡುವಂಥ ಹಸುವಿನ ವಿಗ್ರಹ ಫೋಟೋಗಳು ಇಡಬೇಕು ಮನೆಯಲ್ಲಿ. ನವಿಲುಗರಿ ಒಂದು ಯಾವ ರೀತಿ ಇಡಬೇಕು, ಯಾವ ರೀತಿ ಪೂಜೆ ಮಾಡಬೇಕು, ಯಾವ್ಯಾವ ಜಾಗದಲ್ಲಿ ಅನ್ನೋದೆಲ್ಲ ಹೇಳಿದ್ದೀವಿ. ಈಗ ಕೇವಲ ಗರ್ಭಗುಡಿಯಲ್ಲಿ ನವಿಲುಗರಿಯನ್ನು ಇಟ್ಟರೆ ಸಾಲದು, ಅದನ್ನು ನೀವು ಪೂಜೆ ಮಾಡಿ ಆ ಚಾಮರದಿಂದ ಬೀಸಬೇಕು. ಯಾರಿಗೆ? ಲಕ್ಷ್ಮೀನಾರಾಯಣ ಸ್ವಾಮಿಯವ್ರಿಗಾಗಲಿ, ಕೃಷ್ಣ ಸ್ವಾಮಿಯವ್ರಿಗಾಗಲಿ, ಲಕ್ಷ್ಮೀ ತಾಯಿಗಾಗಲಿ, ನೋಡಿ ವೆಂಕಟೇಶ್ವರ ಸ್ವಾಮಿಯವ್ರಿಗಾಗಲಿ, ಕೊನೆಯದಾಗಿ ಸುಬ್ರಹ್ಮಣ್ಯ ಸ್ವಾಮಿ. ನೋಡಿ, ಸುಬ್ರಹ್ಮಣ್ಯ ಸ್ವಾಮಿಯವರು ಅದರ ರಹಸ್ಯ ಅರ್ತಿದ್ರು. ಹಾಗಾಗಿ ನವಿಲಿನ ವಾಹನವನ್ನೇ ಆಯ್ಕೆ ಮಾಡ್ಕೊಂಡ್ಬಿಡ್ತಾರೆ ಸುಬ್ರಹ್ಮಣ್ಯ ಸ್ವಾಮಿಯವರು. ಹಾಗಾಗಿ ಅವ್ರು ಯಾವಾಗಲೂ ಶಾಂತರೂಪಿಯಾಗಿ ಇರ್ತಾರೆ ಯಾವಾಗಲೂ ಕೂಡ. ಹಾಗಾಗಿ ಇದು ನವಿಲುಗರಿಯ ಅತ್ಯಮೂಲ್ಯವಾದ ರಹಸ್ಯ, ಯಾವ ರೀತಿ ಮನೆಯಲ್ಲಿ ಬಳಸಬೇಕು ಅನ್ನೋದು. ಯೋಗ್ಯತೆ ಇರುವ ವಸ್ತುಗಳು ಯಾವುದೇ ನಿಮ್ಗೆ ಒಲಿದು ಬಂದರೂ ಕೂಡ ನವಿಲುಗರಿ ಎಷ್ಟೋ ಜನ ಸಿಗಲ್ಲ ಅಂತಾರೆ. ಯಾರಿಗೆ ದೇವರು ಬಯಸ್ತಾರೋ ಅಂಥವ್ರಿಗೆ ಈ ನವಿಲುಗರಿ ಸಿಗುತ್ತೆ. ಯೋಗ್ಯತೆ ಇರುವವರಿಗೆ ಭಗವಂತ ಅವರು ಇದನ್ನು ಕೊಡ್ತಾರೆ ನವಿಲುಗರಿಯನ್ನು. ಯಾರಿಗೆ ಯೋಗ್ಯತೆ ಇರುವಂಥವ್ರಿಗೆ ಈ ವಸ್ತುಗಳು ಸಿಗುತ್ತೋ ಆ ವಸ್ತುಗಳನ್ನು ಯಾವತ್ತೂ ಆ ಯೋಗ್ಯರು ಕಳ್ಕೋಬಾರ್ದು ಅಂತಾರೆ.
ಹಾಗಾಗಿ ಯೋಗವು ಸಿಗುವುದು ಯೋಗ್ಯತೆಯಿಂದ, ಹಾಗೆ ಆ ಯೋಗ್ಯತೆಯನ್ನು ಕೊಡುವುದು ಭಗವಂತವರು. ಹಾಗೆ ನಿಮಗೆ ಆ ವಸ್ತು ಸಿಕ್ಕಿದೆ ಅನ್ನೋದಾದರೆ ನೀವು ನಿಜವಾದ ಯೋಗ ಪುರುಷರು ಅಂತ ತಿಳ್ಕೊಳ್ಳಿ, ಯೋಗ್ಯವಂತರು ಅಂತ ತಿಳ್ಕೊಳ್ಳಿ. ಹಾಗೆ ದೇವರು ಯಾವಾಗಲೂ ಆಯ್ಕೆ ಮಾಡ್ಕೊಳ್ಳೋದು ಯೋಗ್ಯವಂತರನ್ನೇ ಅನ್ನೋದನ್ನು ತಿಳ್ಕೊಂಡು ಅದನ್ನು ಪಡೆಯೋ ಒಂದು ಪ್ರಯತ್ನವನ್ನು ಮಾಡಿ. ಹಾಗೂ ಆ ನವಿಲುಗರಿಯನ್ನು ಸಿಕ್ಕಿದಾಗ ಅಥವಾ ಯಾರೋ ಉಡುಗೊರೆಯಾಗಿ ಕೊಟ್ಟಾಗ ಅಥವಾ ನಿಮಗೆ ಹೇಗಾದರೂ ದಾರಿಯಲ್ಲಿ ಸಿಕ್ಕಿದಾಗ ಅದನ್ನು ಇಟ್ಟು ಪೂಜೆ ಮಾಡಿ. ನಮಗೆ ದಾರಿಯಲ್ಲೇ ಒಮ್ಮೆ ಸಿಕ್ಕಿತ್ತು ಅದು ನವಿಲುಗರಿ. ಅದನ್ನು ಇವತ್ತಿನವರೆಗೂ ಕೂಡ ನಾವು ಚಿಕ್ಕ ವಯಸ್ಸಿನಲ್ಲಿ ಸಿಕ್ಕಿದ್ದು ನಮಗೆ ಅದು. ಆ ಅದನ್ನು ಇವತ್ತಿಗೂ ಕೂಡ ಜೋಪಾನವಾಗಿ ಇಟ್ಟಿದ್ದೀವಿ ನಾವು. ಹಾಗಾಗಿ ನೀವು ಕೂಡ ಯಾವಾಗಾದ್ರು ಸಿಕ್ಕಿದಾಗ ನಾವು ಯಾವ್ಯಾವ ಸ್ಥಾನದಲ್ಲಿ ಅಂತ ಹೇಳಿದ್ದೀವೋ ಆಯಾ ಸ್ಥಾನಗಳಲ್ಲಿ ಅದನ್ನು ಇಡಿ. ಆಗ ನಿಮ್ಮ ಬಾಳಲ್ಲಿ ಬಂಗಾರ ಆಗುತ್ತೆ, ಜೊತೆಗೆ ನಿಮ್ಮಲ್ಲಿ ಒಂದು ಧನ ಪ್ರಾಪ್ತಿ ಆಗುತ್ತೆ, ಧನದ ವೃದ್ಧಿ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾವು ಮುಗಿಸ್ತಾ ಇದ್ದೀವಿ. ಸರ್ವೇ ಜನಃ ಸುಖಿನೋ ಭವಂತು, ಅನ್ಯಥಾಂ ಶರಣಂ ನಾಸ್ತಿ. ಸಮಸ್ತ ಲೋಕೋ ಸನ್ಮಂಗಳಾನಿ ಭವಂತು, ಲೋಕೋ ಸುಖಿನೋ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ.